ಮಾಂಗಲ್ಯ ಕಿತ್ತು ಮುಸ್ಲಿಮರಿಗೆ ನೀಡುವ ಹೇಳಿಕೆ ನಿರೀಕ್ಷಿಸಿ ಇರಲಿಲ್ಲ: ಸಚಿವ ಎಂಸಿ ಸುಧಾಕರ್. ಕೈವಾರದಲ್ಲಿ 50ಕ್ಕಿಂತ ಹೆಚ್ಚು ಮಂದಿ ಜೆಡಿಎಸ್ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ. ಹಿಂದೂ ಹೆಣ್ಣು ಮಕ್ಕಳ ಮಾಂಗಲ್ಯ ಕಿತ್ತು ಮುಸ್ಲಿಮರಿಗೆ ನೀಡುತ್ತಿದ್ದಾರೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಹತಾಶರಾಗಿ ಕೀಳು ಮಟ್ಟದ ಹೇಳಿಕೆ ನಿರೀಕ್ಷಿಸಿ ಇರಲಿಲ್ಲವೆಂದು ರಾಜ್ಯ ಉನ್ನತ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೇಸರ ವ್ಯಕ್ತಪಡಿಸಿದ್ದಾರೆ. Chintamani ತಾಲೂಕು ಕೈವಾರ ಗ್ರಾಮದಲ್ಲಿ ಅಬ್ದುಲ್ ಸಮದ್ ಅವರ ನೇತೃತ್ವದಲ್ಲಿ 50ಕ್ಕಿಂತ ಹೆಚ್ಚು ಜನ ಹಲವಾರು ದಶಕಗಳಿಂದ ನಿಷ್ಠಾವಂತರಾಗಿ ಜೆಡಿಎಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಸಮ್ಮುಖದಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಜೆಡಿಎಸ್ ಪಕ್ಷಕ್ಕೆ ಗುಡ್ ಬೈ ಹೇಳಿ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ನಂತರ ಸಚಿವ ಎಂಸಿ ಸುಧಾಕರ್ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಕಳೆದ 10 ವರ್ಷಗಳ ಹಿಂದೆ ಸ್ವಿಸ್ ಬ್ಯಾಂಕ್ನಲ್ಲಿ ಇರುವ ಕಪ್ಪು ಹಣ ತಂದು ಭಾರತೀಯರ ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ಹಾಕುವುದಾಗಿ ಸುಳ್ಳು ಹೇಳಿ ಕೇಂದ್ರದಲ್ಲಿ ಇಷ್ಟು ದಿನ ಅಧಿಕಾರ ನಡೆಸಿದ.
15 ಲಕ್ಷ ರೂಪಾಯಿ ಸ್ವಿಸ್ ಬ್ಯಾಂಕ್ನಲ್ಲಿರ್ತಕ್ಕಂಥ ಕಪ್ಪು ಹಣ ತರ್ತೀವಿ ಅಂತ ಹೇಳಿ 15 ಲಕ್ಷ ಒಂದೊಂದು ಅಕೌಂಟ್ಗೂ ಹಾಕ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಮಧ್ಯದಲ್ಲಿ ನೋಟ್ ಬ್ಯಾನ್ ಮಾಡಿದ್ರು. ವಿದೇಶದಲ್ಲಿರುವಂಥ ಕಪ್ಪಣ ತರ್ತೀವಿ ಅಂತೇಳಿ ದೇಶದಲ್ಲಿರೋ ಕಪ್ಪಣನ ನಾವು ಹೊರಗೆ ತರ್ತೀವಿ ಅಂತ ಹೇಳಿದ್ರು. ಅದು ಟುಸ್ ಪಟಾಕಿ ಆಗೋಯ್ತು. ಭಾಳ ಅವೈಜ್ಞಾನಿಕವಾಗಿ ಅದೊಂದು ತಪ್ಪು ನಿರ್ಣಯ ಅಂತಕ್ಕಂಥದ್ದಾಯ್ತು. ಜೊತೆಗೆ ಏನು ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ನ್ಯಾಯಬದ್ಧವಾಗಿರ್ತಕ್ಕಂಥ ಪಾಲು, ನಾವೇನು ತೆರಿಗೆಯನ್ನು ಕೇಂದ್ರಕ್ಕೆ ಕಟ್ತೀವಿ, ಎಲ್ಲ ರೀತಿ ತೆರಿಗೆ, GSTಯಿಂದ ಹಿಡಿದು ಎಲ್ಲ ರೀತಿ ತೆರಿಗೆ ಸುಮಾರು 4.5 ಲಕ್ಷ ಕೋಟಿ ಮೀರ್ತದೆ. ನಮ್ಮ ಮಾಹಿತಿ ತಂತ್ರಜ್ಞಾನದಿಂದ ಬರ್ತಕ್ಕಂಥ, ITಯಿಂದ ಬರ್ತಕ್ಕಂಥ ಲಾಭ ಅದು ಲೆಕ್ಕಕ್ಕಿಲ್ಲ, ಅದು ಲೆಕ್ಕ ಸಿಗೋದಿಲ್ಲ. ಇಷ್ಟೆಲ್ಲ ಕರ್ನಾಟಕದಿಂದ, ಅದು ವಿಶೇಷವಾಗಿ ಬೆಂಗಳೂರಿಂದ ಇವತ್ತು ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ಆದರೆ ಕೊಡ್ತಾ ಇರ್ತಕ್ಕಂಥದ್ದು ಏನು ಅಂತಕ್ಕಂಥದ್ದು 13%. 100 ರೂಪಾಯಿ ನಾವು ಕೊಟ್ಟರೆ ನಮ್ಗೆ 13 ರೂಪಾಯಿ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾವು ದೊಡ್ಡದಾಗಿ ಪ್ರತಿಭಟನೆ ಮಾಡಿ ಅದಕ್ಕೆ ನೀವು ನಮಗೆ ಚಂಬು ಕೊಟ್ಟಿದ್ದೀರಾ ಅಂತಕ್ಕಂಥದ್ದನ್ನ ಹೇಳಿದ್ದೀವಿ.
ಕಳೆದ 6 ತಿಂಗಳ ಹಿಂದೆ ರೈತರು ಬರಗಾಲ ಪರಿಸ್ಥಿತಿ ಸಮೀಕ್ಷೆ ನಡೆಸಿದ್ದ ಅಧಿಕಾರಿಗಳ ವರದಿಯನ್ನ ಪರಿಶೀಲಿಸದೆ ಉದ್ದೇಶಪೂರ್ವಕವಾಗಿ ರಾಜ್ಯವನ್ನ ನಿರ್ಲಕ್ಷಿಸಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋದ ಮೇಲೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಹಣ ಬಿಡುಗಡೆ ಮಾಡುವುದಾಗಿ ಒಪ್ಪಿಕೊಂಡು ಸರ್ವಾಧಿಕಾರ ಧೋರಣೆ ಅನುಸರಿಸುತ್ತಿದೆ ಎಂದು ಕಿಡಿಕಾರಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡ ಅವರ ಮನೆಯಲ್ಲಿ ಒತ್ತಡದಿಂದ ಬಿಜೆಪಿ ಪಕ್ಷದೊಂದಿಗೆ ಹೊಂದಾಣಿಕೆಯಾಗಿದೆ. ದೇವೇಗೌಡ ಕುಟುಂಬದವರನ್ನ ಬಿಟ್ಟರೆ ಬೇರೆ ಯಾರೂ ಜೆಡಿಎಸ್ ಪಕ್ಷದಲ್ಲಿ ಅಭಿವೃದ್ಧಿಯಾಗಲು ಸಾಧ್ಯವಿಲ್ಲ. ಅಪ್ಪಿತಪ್ಪಿ kolar ಕ್ಷೇತ್ರಕ್ಕೆ ಜೆಡಿಎಸ್ ಬಿಟ್ಟುಕೊಟ್ಟಿದ್ದಾರೆ ಎಂದು ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಾತನ್ನ ಹೇಳುತ್ತಾರೆ. ಎಲ್ಲಿದೆ ವಿಶ್ವಾಸ? ಅವರು ಜನರಿಗೆ ಮೋಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಈ ವೇಳೆ ಸೇರ್ಪಡೆಯಾದ ಮುನಿರಾಜ್, ಮುನ್ನಾ, ಬಾಬು, ಉಸ್ಮಾನ್, ಸಾದಿಕ್, ಫೈರೋಜ್, ಶಮ್ಮು, ಶಬೀರ್, ಮೌಲಾ, ಮೆಹಬೂಬ್, ಮೆಹಬೂಬ್ ಜಾನ್, ಸಮೀರ್, ಸಾಹೆಲ್, ಸುಹೇಲ್, ಜಾಕಾಉಲ್ಲಾ, ಜಿಯಾ, ಜಯದ್, ಖಾಲಿಲ್, ತನ್ನು, ಜುಬೇಬ್, ಜುಹೇಬ್ ಅವರನ್ನ ಕಾಂಗ್ರೆಸ್ ಪಕ್ಷದ ಶಾಲು ಹಾಕಿ ಸಚಿವ ಎಂಸಿ ಸುಧಾಕರ್ ಅವರು ಪಕ್ಷಕ್ಕೆ ಬರಮಾಡಿಕೊಂಡಿದ್ದಾರೆ.